kalika balavardhane vidyarti chatuvatike pustak 2023-24 8ನೇ ತರಗತಿಯ ತೃತೀಯ ಭಾಷೆಯ ಹಿಂದಿಯಲ್ಲಿ ಇವತ್ತು ಕಲಿಕಾ ಫಲ 6ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. 8ನೇ ತರಗತಿಯವರಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ವಿಜ್ಞಾನ, ಸಮಾಜ ವಿಜ್ಞಾನ ಮತ್ತು ಹಿಂದಿ ವಿಷಯದಲ್ಲಿ ವಿಡಿಯೋಗಳಿದಾವೆ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅವುಗಳಿಗೆ ಭೇಟಿ ಕೊಡಿ. सीखने के प्रतिफल 6 कलिका फल 6 हिंदी के अंक एवं गिनती से परिचित होते हैं ಅಂತಕ್ಕಂಥದ್ದು ಇದೆ. ಗತಿವಿಧಿ 1 ಚಟುವಟಿಕೆ 1 ಆವೋ ಗಾಯೆ ಗಿನತಿ ಕೆ ಗೀತ್ ಅಂತ ಇದೆ. 1 से 10 ತಕ್ ಗಿನತಿ ಕಿ ಕವಿತಾ ಕಾ ಗಾಯನ ಅಂತ ಇದೆ. ಸೊ ಕವಿತೆಯನ್ನು ಓದಿದ ನಂತರ ಅವ್ರು ಏನು ಮಾಡಿದ್ದಾರೆ ಅಂತಂದ್ರೆ ऊपर दिए गए गिनती के गीत को दोहराते हुए नमूने के अनुसार लिखिए. ಅಕ್ಷರದಲ್ಲಿರ್ತಕ್ಕಂಥವನ್ನೆಲ್ಲ ಅಂಕಗಳಲ್ಲಿ ಹಾಕಿ ಅದನ್ನು ಹಾಡನ್ನು ಬರಿಬೇಕು. ಇಲ್ಲಿ ಬರ್ದಿದ್ದಾರೆ ಏಕ್ ಏಕ್ ಸಬ್ ಮಿಲ್ಕರ್ ರಹೆ ಏಕ್. ಅದೇ ತರ ದೋ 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 ಕಾನ್ ಹಮಾರೆ ದೋ, ತೀನ್ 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 ತಿರಂಗೆ ಕೆ ರಂಗ ತೀನ್, ಚಾರ್ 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 ದಿಶಾಯೆ ದೇಖೋ ಚಾರ್, ಪಾಂಚ್ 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 ಹರ್ ಹಾತ್ ಮೇ ಉಂಗುಲಿಯಾ ಪಾಂಚ್, ಚಹ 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 ಷಟ್ಕೋನ್ ಕೆ ಕೋನೆ ಚಹ, ಸಾತ್ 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 ಸಪ್ತಾಹ ಕೆ ದಿನ ಸಾತ್, ಆಟ್ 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 ಸೌರಮಂಡಲ್ ಕೆ ಗ್ರಹ ಆಟ್, ನೌ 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 ಖೋ ಖೋ ಕೆ ಖಿಲಾಡಿ ನೌ, 10 10 10 ದೋನೋ ಹಾತೋಂ ಕಿ ಉಂಗ್ಲಿಯಾ 10 ಅಂತಕ್ಕಂಥದ್ದು ಇದೆ. ಇನ್ನು ಮುಂದಿನ ಇರ್ತಕ್ಕಂಥದ್ದು ಏನಿದೆ ಅಂತಂದ್ರೆ ಬಾಲಗೀತೆ ಇದೆ. ಸೊ ಅದು ಬಂದ್ಬಿಟ್ಟು गिनती के गीत का गायन करके संख्यावाचक शब्दों के स्थान पर अंक लिखिए ಅಂತ ಇದೆ. ಅಂದ್ರೆ ಇಲ್ಲಿ 1 2 3 4 ಅಂತ ಇದೆ, ಅದ್ರ ಮುಂದೆನೆ ನೀವು ಅಂಕಗಳನ್ನ ಬರಿಬೇಕು. 1 2 3 4. आओ अब हम है तैयार, 5 6 7 8, देखो अब हमारी टाट, 9 10 हो गई गिनती बस. अध्यापक स्वयं गिनती के गीत का गायन करेंगे और छात्र उसे दोहराएंगे. आई बस ಅಂತಕ್ಕಂಥದ್ದು ಒಂದು ಬಾಲಗೀತೆ ಇದೆ. ಇನ್ನು ಎರಡರಲ್ಲಿ ಚಟುವಟಿಕೆ ಆವೋ ಜಾನೆ ಗಿನತಿ ಅಂತ ಇದೆ. ಸೊ गिनती से संबंधित सरल वार्तालाप का कक्षा में कीजिए. अंक या गिनती से संबंधित अंक शब्दों के नीचे दिए गए खाली जगह में लिखिए ಅಂತ ಇದೆ. ಇಲ್ಲೊಂದು ಕೊಟ್ಟಿದ್ದಾರೆ ಅವರು ಚಹ, ಅದನ್ನ ಚಹ, 5 1 3 ಆಧಾ 4 8 10 9 2.5. ಸೊ ಈ ಥರ ನೀವೇನು ಮಾಡಬೇಕಾಗಿತ್ತು, ಅದನ್ನು ಬರಿಬೇಕಿತ್ತು. ಇನ್ನು ಮುಂದೆ 1 ಸೆ 100 ತಕ್ ಗಿನ್ತಿ ಕೋ ಪಡಿಯೇ. ಸೊ ಈ ಗಿನ್ತಿಗಳನ್ನ 1ರಿಂದ 100ರವರೆಗೆ ಓದಬೇಕು. ದೇವನಾಗರಿಯಲ್ಲಿರ್ತಕ್ಕಂಥದ್ದಿದೆ. 100 ತಕ್ ಗಿನ್ತಿ ಪೂರ್ಣ ಕೀಜೆ ಇದನ್ನೇ ಇದೆ. ಸೊ ಇದೇ ಕೋಷ್ಟಕವನ್ನು ನೋಡ್ಕೊಂಡು ತಾವೇನು ಮಾಡಬೇಕಾಗ್ತದೆ, ಇಲ್ಲಿ ಪೂರ್ಣವನ್ನ ಮಾಡಬೇಕಾಗ್ತದೆ. ಏಕಾಗನ ಇಲ್ಲಿ ಎಷ್ಟು ಬಂತು? ದೋ. ಇಲ್ಲಿ ಗ್ಯಾರಾಗನ ಎಷ್ಟು ಬರಬೇಕು? 12. ನೆಕ್ಸ್ಟ್ ತೇರಹ. ಸೊ ಮೇಲೆ ನೋಡಿ ಅದನ್ನೇ ತಾವೇನು ಮಾಡಿಪ್ಪ ಅಂತಂದ್ರೆ ಪೂರ್ಣವನ್ನ ಪಡಲಿಕ್ಕೆ ಪ್ರಯತ್ನವನ್ನ ಪಡಿ, ತುಂಬಾನೇ ಸರಳವಾಗಿರ್ತಕ್ಕಂಥದ್ದು. ಇನ್ನು ಗಿನತಿ ಪಡೆಯೇ ಅವ್ರ ಲಿಖಿ ಅಂತ ಇದೆ. ನಡುವೆ ಏನ್ ಮಾಡಿದ್ದಾರೆ, ಅಂಕ ಆಗಿರ್ಬೋದು ಅಕ್ಷರ ಆಗಿರ್ಬೋದು ಅವುಗಳನ್ನ ಬಿಟ್ಟಿದ್ದಾರೆ, ಅವುಗಳನ್ನ ಪೂರ್ಣ ಮಾಡಬೇಕಿತ್ತು. ಎಸ್ ನೋಡುವ, 21, 15, 33, 34, 36, 39, 42, 47, 50, 50. ಈ ಕಡೆ 23 ಇದೆ, 28, 30, 32, 35, 38, 40, 41, 43, 44, 46, 48, 49 ಅಷ್ಟಿದೆ. ಅದನ್ನು ತಾವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಮುಂದೆ ಗತಿವಿಧಿ 3 ಆವೋ ಶಬ್ದ ಪಹೇಲಿ ಕೋ ಸುಲಝಾಯ್ ಅಂತ ಇದೆ. ಸೊ ಆಲ್ರೆಡಿ ಇಲ್ಲಿ ಪಹೇಲಿಗಳನ್ನ ಕೊಟ್ಟಿದ್ದಾರೆ, ಒಗಟುಗಳಿದ್ದಾವೆ. ಏನಿದೆ ಅಂತಂದ್ರೆ 19 ಕೆ ಬಾದ್ ಕಿ ಸಂಖ್ಯಾ ಹೂ. ಸೊ 19 ನಂತರ ಬರೋದು 20. 5 ಕೆ ಸಾಥ್ 5 ಕೋ ಜೋಡೋ ಅವ್ರ ಮುಜೆ ಪಾವು. 5 ಕೆ ಸಾಥ್ 5 ಜೋಡೋ ಅಂದ್ರೆ ಏನ್ ಬರ್ತದ, 5ಕ್ಕೆ 5 ಹತ್ತಿ ಬರೀರಿ ಅಂತ ಕೇಳಿದ್ದಾರೆ. ಸೊ 55 ಅಂತಕ್ಕಂಥದ್ದು ಆಗ್ತದ. ನೆಕ್ಸ್ಟ್ ಅಗರ್ ಢೂಂಡೋಂಗೆ 19 ಕೆ ಪಹಲೆ ಮುಜೆ ಪಾವಂಗೆ ಅಂದ್ರೆ 18. ಸೊ ಈ ಥರ ಇಲ್ಲಿ ನಾನೆಲ್ಲ ಬರ್ದಿದ್ದೀನಿ, ಅವುಗಳನ್ನ ಸಹಿತ ತಾವೇನು ಮಾಡ್ಬೋದು, ನೋಡ್ಬೋದು. ಇನ್ನು ಶಬ್ದ ಪಹೇಲಿ ಅಂತ ಇದೆ, ಇದು 5 ಆಗ್ತದ, 12, 16, 40, ನೆಕ್ಸ್ಟ್ 62, 7, 5, 50, 20, ಆಧಾ, 54. ಸೊ ಇಷ್ಟು ಏನಾಗ್ತದಪ್ಪ ಅಂತಂದ್ರೆ ಇದು ಪದಬಂಧ ಇತ್ತು, ಶಬ್ದ ಪಹೇಲಿ. ಸೊ ಇದನ್ನ ನೀವು ಬರಿಬೇಕಿತ್ತು. ನೆಕ್ಸ್ಟ್ ಇನ್ನ ಅದಕ್ಕೆ ಇಲ್ಲಿ ಅವ್ರು ಏನ್ ಮಾಡಿದ್ದಾರೆ, ಕೊಟ್ಟಿದ್ರು. ಇದನ್ನೇ ಓದಲ್ಲಿ ಏನ್ ಮಾಡ್ಬೇಕಾಗಿತ್ತು, ಬರಿಬೇಕಾಗಿತ್ತು. ನಾನು ಆಲ್ರೆಡಿ ಆನ್ಸರ್ಸ್ಗಳನ್ನ ಬರ್ದು ಹಾಕ್ತು. ಇನ್ಕೆ ಆಗೆ ಯಹ ಸಂಖ್ಯೆ ಆತಿಯೇ. ಸೊ ಯಾವ ಸಂಖ್ಯೆ ಮುಂದೆ ಯಾವ್ದು ಬರ್ತದಂತಿದೆ, ಸೊ ಅದನ್ನು ಕೂಡ ನೋಡಿ, ಆಲ್ರೆಡಿ ನಾನು ಉತ್ತರಗಳನ್ನ ಅಲ್ಲಿ ಬರ್ದಿದ್ದೀನಿ. ಪಡಿಯೇ ಅವ್ರು ದೊಹರಾತೆ ಹುಯೆ ಅಂಕ ಅವ್ರ ಅಕ್ಷರ ಮೇ ಲಿಖೆ ಅಂತ ಕೇಳಿದ್ದಾರೆ. ಅಂಕ ಇದು 11 11, 7 7, 35 35. ಸೊ ಅದನ್ನ ಮೇಲೆ ಅಂಕಿ ಒಳಗಡೆ ಬರೆದು ಕೆಳಗಡೆ ಅಕ್ಷರದಲ್ಲಿ ಬರಿಬೇಕಿತ್ತು. ಇನ್ನ ಚಿತ್ರಕ್ಕೆ ಸಹಾಯತಾ ಸೆ ನಮೂನೆಗೆ ಅನುಸಾರ ಖಾಲಿ ಜಗಹ ಬರಿ ಅಂತ ಕೇಳಿದ್ದಾರೆ. ಸೊ ನೋಡಿ, ಅಮಿತ್ ಫಸ್ಟ್ ಅಲ್ಲಿದ್ದಾರೆ, Preethi second, Sana third, Arbaaz fourth, Sneha fifth, Ratan six. ಅವರ ಸ್ಥಾನಗಳನ್ನ ಕೇಳಿದ್ದಾರೆ. ಅರ್ಬಾಜ್ ಕಾ ಸ್ಥಾನ್ ಚೌಥಾ ಹೈ, ಸನಾ ಕಾ ಸ್ಥಾನ್ ತೀಸರಾ, ರತನ್ ಕಾ ಸ್ಥಾನ್ ಛಠಾ ಹೈ, ಸ್ನೇಹ ಕಾ ಸ್ಥಾನ್ ಪಾಂಚವಾ ಹೈ, ಪ್ರೀತಿ ಕಾ ಸ್ಥಾನ್ ದೂಸರಾ ಹೈ. ಇಲ್ಲಿ ಪಹಲಾ, ದೂಸರಾ, ತೀಸರಾ, ಚೌಥಾ, ಪಾಂಚವಾ, ಛಠಾ ಅಂತ ನಾವೇನ್ ಮಾಡ್ತೀವಿ, ಕ್ರಮಸೂಚಕ ಸಂಖ್ಯೆಗಳಂತ ಹೇಳ್ತೀವಲ್ಲ, ಅದ್ರಲ್ಲಿ ಇದೇನಾಗ್ತದಪ್ಪ ಅಂದ್ರೆ ಬರ್ತದ. ಇಷ್ಟೇ ಇತ್ತು ನೋಡಿ 8ನೇ ತರಗತಿಯ ತೃತೀಯ ಭಾಷೆ ಹಿಂದಿಯಲ್ಲಿ 6ನೇ ಕಲಿಕಾ ಫಲದ ಉತ್ತರಗಳನ್ನ. ಸೊ ದಯಮಾಡಿ ತಾವೆಲ್ಲರೂ ಕೂಡ ಲೈಕ್ ಮಾಡಿದ್ರೆ ಸೊ ನಮಗೆ ತುಂಬಾನೇ ಅನುಕೂಲ ಆಗ್ತದ. ನಾವು ಇನ್ನಷ್ಟು ವಿಡಿಯೋಗಳನ್ನ ನಿಮ್ಗಾಗಿ ಏನ್ ಮಾಡ್ತೀವಿ, ಬೇಗ ಬೇಗನೆ ಪೋಸ್ಟ್ಗಳನ್ನ ಮಾಡ್ತೀವಿ. ಆಲ್ರೆಡಿ ಕನ್ನಡದಲ್ಲಿ ಉತ್ತಮವಾಗಿರ್ತಕ್ಕಂಥ ವಿಡಿಯೋಗಳಿದ್ದಾವೆ, ಸಮಾಜ ವಿಜ್ಞಾನದಲ್ಲಿ, ವಿಜ್ಞಾನದಲ್ಲಿ, ಮತ್ತು ಹಿಂದಿಯಲ್ಲಿ. ಸುಮಾರು ನಾವು ಈಗ ನಿಮ್ಮ ಎಲ್ಲ vidyarti chatuvatike pustakದ ಅರ್ಧದಷ್ಟು ವಿಡಿಯೋಗಳನ್ನು ನಾವೇನು ಮಾಡಿದ್ದೀವಿ ಅಂದರೆ ಎಷ್ಟು ಕಲಿಕಾ ಫಲಗಳಿದಾವಲ್ಲ ಅದರ ಹಾಫ್ ಅಷ್ಟನ್ನು ನಾವು ಕಂಪ್ಲೀಟ್ ಮಾಡಿ ಕೊಟ್ಟಾಯಿತು. ಇನ್ನು ನೆಕ್ಸ್ಟ್ ಉಳಿದಿರ್ತಕ್ಕಂಥ ವಿಡಿಯೋಗಳನ್ನ ಸಹಿತ ಬೇಗ ಬೇಗನೆ ಲೈನ್ ಅಪ್ ಮಾಡ್ತೀವಿ. ಅವುಗಳನ್ನು ಸಹಿತ ತಾವು ನಮಗೆ ನೋಡಬೇಕು, ನೀವು ನಮಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳ್ತಾ, ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅದರ ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ, ಸೊ ಆಲ್ರೆಡಿ 8ನೇ ತರಗತಿಗೆ ಕನ್ನಡ ಆಗಿರ್ಬೋದು, ಇಂಗ್ಲೀಷ್, ಹಿಂದಿ, ವಿಜ್ಞಾನ, ಸಮಾಜ ವಿಜ್ಞಾನದಲ್ಲಿ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ಸಹಿತನೂ ಕೂಡ ಪೋಸ್ಟ್ ಮಾಡಿದ್ದೀವಿ.
ಅವುಗಳನ್ನು ಬೇಕಾದರೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಪ್ಲೇಲಿಸ್ಟ್ ಇದ್ದಾವೆ, ಆ ಪ್ಲೇಲಿಸ್ಟಲ್ಲಿ ಹೋಗಿ ತಾವುಗಳು ಹೆಚ್ಚಿನ ವಿಡಿಯೋಗಳನ್ನು ವೀಕ್ಷಣೆ ಮಾಡಬೇಕು ಅಂತ ಹೇಳ್ತಾ, ಮತ್ತು ನಿಮಗೆ ಯಾವ ವಿಷಯದ ವಿಡಿಯೋ ಬೇಗನೆ ಬೇಕು ಅನ್ನೋದನ್ನು ತಾವುಗಳು ನಮಗೆ ಕಮೆಂಟಲ್ಲಿ ತಿಳಿಸಿ. ಸೊ ನೀವು ಕಮೆಂಟಲ್ಲಿ ಫಸ್ಟಾಗಿ ನಮಗೆ ಪಿನ್ ಮಾಡಿದರೆ ನಾವು ಏನು ಮಾಡ್ತೀವಿ ಅಂದರೆ ವಿಶೇಷವಾಗಿ ಆ ವಿಡಿಯೋಗಳನ್ನೇ ಬೇಗನೆ ಹಾಕಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ಸಿಗ್ತೀನಿ.